ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾನಿವತ್ತು ಒಂದು ಅತಿ ಅದ್ಭುತವಾದಂಥ ಕೃಷಿಯ ಬಗ್ಗೆ ಮಾತನಾಡುತ್ತಿದ್ದೇನೆ. ಯಾರಾದರೂ ನಮ್ಮ ವಿಡಿಯೋವನ್ನು ಮೊದಲ ಬಾರಿಗೆ ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಒಬ್ಬರು ಕೃಷಿಕರು ತಮ್ಮ 10 ಗುಂಟೆ ಜಮೀನಿನಲ್ಲಿ ಕಲ್ಲು ಬಂಡೆಗಳ ನಡುವೆ ತರಕಾರಿ ಬೆಳೆಗಳನ್ನು ಬೆಳೆದು ಉತ್ತಮ ಲಾಭದಾಯಕವನ್ನಾಗಿ ಮಾಡುತ್ತಿದ್ದಾರೆ. ಎತ್ತುಗಳ ಸಹಾಯವಿಲ್ಲದೆ ಕೇವಲ ಒಂದು ಸಣ್ಣ ಯಂತ್ರದ ಸಹಾಯ ಮೂಲಕ ರಂಟೆ ಹೊಡೆಯುವುದು, ಹರಗುವುದು, ರೋಟ್ರಿ ಹೊಡೆಯುವುದು ಇದರಗಳ ಸಹಾಯ ಮೂಲಕ ಇವರು 10 ಗುಂಟೆ ಜಮೀನಿನಲ್ಲಿ ವಿವಿಧ ರೀತಿಯ ತರಕಾರಿ ಬೆಳೆಗಳನ್ನು ಬೆಳೆದು ವರ್ಷಕ್ಕೆ 3 ಲಕ್ಷದಿಂದ 5 ಲಕ್ಷದವರೆಗೆ ಲಾಭವನ್ನು ಗಳಿಸುತ್ತಿದ್ದಾರೆ ಮತ್ತು ನೆಮ್ಮದಿಯ ಜೀವನವನ್ನು ಕಂಡುಕೊಂಡಿದ್ದಾರೆ. ಈ ಒಂದು ಅತಿ ಅದ್ಭುತವಾದಂಥ ಕೃಷಿ ಎಲ್ಲರೂ ನೋಡಲೇಬೇಕಾದಂಥ ಒಂದು ಕೃಷಿ. ಈ 10 ಗುಂಟೆ ಜಮೀನಿನಲ್ಲಿ ಕೊತ್ತಂಬರಿ, ಮೆಂತೆ, ಸಬ್ಬಸಿಗೆ, ಪುಂಡಿ ಮತ್ತು ಚವಳಿ, ಟೊಮೊಟೊ, ಮೂಲಂಗಿ ಹೀಗೆ ವಿವಿಧ ರೀತಿಯ ಅತಿ ಬೇಗನೆ ಕಟಾವಿಗೆ ಬರುವಂಥ, ಶೀಘ್ರವಾಗಿ ಬೆಳೆಯುವಂಥ ತರಕಾರಿಗಳನ್ನು ಬೆಳೆಯುತ್ತಿದ್ದಾರೆ. ಹಾಗೆ ಮಾರುಕಟ್ಟೆಯನ್ನು ಕೂಡ ತಾವೇ ಕಂಡುಕೊಂಡಿದ್ದಾರೆ. ಇದರ ಒಂದು ಮಾರುಕಟ್ಟೆಯನ್ನು ಸಹ ಅವರೇ ಮಾಡುತ್ತಾರೆ. ಹೀಗಾಗಿ ತಮ್ಮ ಒಂದು ಕೃಷಿಯ ಮೂಲವನ್ನು ತಾವೇ ಲಾಭದಾಯಕವನ್ನಾಗಿ ಮಾಡುತ್ತಿದ್ದಾರೆ. ನಾವು ಒಂದೇ ಬೆಳೆ ಬೆಳೆಯುವುದಕ್ಕಿಂತ ಹೀಗೆ ಬೇರೆ ಬೇರೆ ವಿವಿಧ ರೀತಿಯ ತರಕಾರಿಗಳನ್ನು ಬೆಳೆದು ಒಳ್ಳೆಯ ಲಾಭವನ್ನು ಕೂಡ ಪಡೆಯಬಹುದು. ಇವತ್ತಿನ ಒಂದು ಮಾರುಕಟ್ಟೆಯಲ್ಲಿ ಏರುಪೇರಾಗುವ ಸಮಯದಲ್ಲಿ ನಾವು ಬೇರೆ ಬೇರೆ ರೀತಿಯ ಬೆಳೆಗಳನ್ನು ಬೆಳೆದು ನಮ್ಮ ಒಂದು ಅತಿ ಅದ್ಭುತವಾಗಿ ಸುಂದರವಾದ ಜೀವನವನ್ನು ನಡೆಸಬಹುದು. ಒಂದು ಸಣ್ಣ ಯಂತ್ರದ ಮೂಲಕ ಈ ರೀತಿ ಮೊದಲು ಮಣ್ಣನ್ನು ಹದ ಮಾಡಿ ಈ ರೀತಿಯ ಸಾಲುಗಳನ್ನು ಮಾಡಿಕೊಂಡಿದ್ದಾರೆ.
ಈ ರೀತಿ ಸಾಲುಗಳನ್ನು ಮಾಡಿ ಇದರಲ್ಲಿ ಮೂಲಂಗಿಯನ್ನು ಹಾಕಿದ್ದಾರೆ. ಅತಿ ಶೀಘ್ರವಾಗಿ ಬೆಳೆಯುವಂಥ ಒಂದು ತರಕಾರಿ ಬೆಳೆಗಳಲ್ಲಿ ಮೂಲಂಗಿ ಕೂಡ ಒಂದು. ರೈತರಿಗೆ ಅತಿ ಬೇಗನೆ ಫಸಲು ಬರುವಂಥ ಒಂದು ಶೀಘ್ರವಾಗಿ ಬೆಳೆಯುವಂಥ ಒಂದು ತರಕಾರಿ ಬೆಳೆ ಮೂಲಂಗಿ. ಇಲ್ಲಿ ಇವರು ವಿವಿಧ ರೀತಿಯ ತರಕಾರಿಗಳ ಬೆಳೆಗಳನ್ನು ಹಾಕಿದ್ದಾರೆ. ಒಂದು ಮುಗಿದ ನಂತರ ಮತ್ತೊಂದು ಬೆಳೆ ಬರುವ ಹಾಗೆ ಮಾಡಿಕೊಂಡಿದ್ದಾರೆ. ಅಂದರೆ ನಮಗೆ ಮಾರುಕಟ್ಟೆಯಲ್ಲಿ ಬೇಡಿಕೆಗೆ ಅನುಗುಣವಾಗಿ ನಮ್ಮ ಒಂದು ಕೃಷಿಯನ್ನು ಮಾಡಿಕೊಳ್ಳಬಹುದು. ನೋಡಿ, ಇವರು ಕಲ್ಲು ಬಂಡೆಗಳಲ್ಲಿ ಎತ್ತುಗಳ ಸಹಾಯ ಇಲ್ಲ, ಇದರಲ್ಲಿ ಯಂತ್ರದ ಸಹಾಯದಿಂದ 10 ಗುಂಟೆ ಜಮೀನಿನಲ್ಲಿ ಒಂದು ಸಮಗ್ರವಾಗಿ ತರಕಾರಿ ಬೆಳೆಯನ್ನು ಮಾಡುತ್ತಿದ್ದಾರೆ. ಇದರಲ್ಲಿ 1200 ಟೊಮೊಟೊ ಗಿಡಗಳನ್ನು ಹಚ್ಚಿದ್ದಾರೆ. ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಮಗ್ರವಾಗಿ ವಿವರಿಸುತ್ತೇನೆ. ಟೊಮೊಟೊ ಬೆಳೆಯಲ್ಲಿ ರೋಗಗಳು ಯಾವುವು ಮತ್ತು ಅದನ್ನು ಹತೋಟಿ ಮಾಡುವುದು ಹೇಗೆ, ಅದರಲ್ಲಿ ಲಾಭ ಗಳಿಸುವುದು ಹೇಗೆ, ಹೀಗೆ ಹತ್ತಾರು ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ ಗೆಳೆಯರೇ.